ಕನ್ನಡವೇ ಉಸಿರಾಗಲಿ, ಕನ್ನಡ ನೆಲ ಹಸಿರಾಗಿರಲಿ, ಕನ್ನಡ ನೆಲದ ಜಲ ಯಾವಾಗಲೂ ತುಂಬಿ ತುಳುಕಲಿ ಎಂದು ಹಾರೈಸುತ್ತಾ, ನನ್ನ ಪದ್ಧತಿಯಂತೆ ಸಮಸ್ತ ಭಾರತೀಯ ಸೇನೆಗೆ ಪ್ರಥಮವಾಗಿ ವಂದಿಸುತ್ತಾ, ಅನ್ನ ನೀಡುತ್ತಿರುವಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಮಾರ್ಗದರ್ಶನ ನೀಡುತ್ತಿರುವಂಥ ಸಮಸ್ತ ಗುರುವೃಂದಕ್ಕೆ, ಹಿಂದಿನಿಂದ ಬಂದಂಥ ಗುರುಗಳಿಗೆ, ಮುಂದೆ ಬರುವಂಥ ಗುರುಗಳಿಗೆ ಆತ್ಮೀಯವಾಗಿ ವಂದಿಸುತ್ತಾ, ಇಲ್ಲೇ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ವಂದಿಸುತ್ತಾ, ಎದುರಿಗೆ ಕುಳಿತಂಥ ಶರಣು ಶರಣೆಯರಿಗೆ ಹಾಗೂ ಕನ್ನಡದ ಮನಸ್ಸುಗಳಿಗೆ ವಂದಿಸುತ್ತಾ, ನಾನು ಎರಡೇ ಮಾತುಗಳನ್ನು ಪ್ರಾರಂಭ ಮಾಡ್ತೀನಿ. ಮೊದಲ ವೇದಿಕೆ ಮೇಲೆ ಆಸೀನರಾದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಹಾಗೂ ಯಾವಾಗಲೂ ಕನ್ನಡ ಕಾರ್ಯಕ್ರಮಗಳಿಗೆ ಅಕ್ಕ ತಂಗಿಯರಿಗೆ, ಮಹಿಳೆಯರಿಗೆ ತಾಯಿಯ ಸ್ಥಾನ ಕೊಟ್ಟು ಆದರವನ್ನು ನೀಡುತ್ತಿರುವಂಥ ನಮ್ಮ ಕಾರಂಜಿ ಮಠದ ಗುರುಸಿದ್ಧ ಅಪ್ಪನವರ ಪಾದಗಳಲ್ಲಿ ಪೊಡಮುಟ್ಟು ಇವತ್ತಿನ ಸರ್ವಾಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ, ಚಿಕ್ಕ ವಯಸ್ಸಿನಲ್ಲೇ ಈ ಸೌಭಾಗ್ಯ ಅವಳಿಗೆ ದೊರಕಿತು. ಬಹಳ ಪುಣ್ಯವಂತ ಇದ್ದೀರಿ ಜ್ಯೋತಿಯವರು ನೀವು. ಇದೇ ಊರಲ್ಲಿ ಇದ್ದು ಇದೇ ಊರಲ್ಲಿ ಸರ್ವಾಧ್ಯಕ್ಷ ನಾ ಆಗುವುದಂದ್ರೆ ಏನು ಸಾಮಾನ್ಯ ಅಲ್ಲ. ಆ ಸ್ಥಾನಮಾನವನ್ನು ಪಡೆದಂಥ ಶ್ರೀಮತಿ ಜ್ಯೋತಿ ಬದಾಮಿಯವರಿಗೆ ನನ್ನ ಆತ್ಮೀಯ ವಂದನೆಗಳನ್ನು ತಿಳಿಸುತ್ತಾ, ಅವರ ಯಜಮಾನರಿಗೂ ಕೂಡ ಯಾವಾಗಲೂ ಅವ್ರ ಬೆಂಬಲ, ಅವರಿಗೂ ಕೂಡ ನನ್ನ ಆತ್ಮೀಯ ವಂದನೆಗಳನ್ನು ತಿಳಿಸುತ್ತಾ, ಮಾನ್ಯ ನಮ್ಮನ್ನೆಲ್ಲ ಮುಂದೆ ತಂದಂಥ ಲೇಖಕಿಯರ ಸಂಘದ ಮಾಜಿ ಅಧ್ಯಕ್ಷೆಯಾದ ಗುರುತಾಯಿಯಾದ ಆಶಾ ಕಡಪಟ್ಟಿಯವರಿಗೂ ಕೂಡ ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲ ಕಾರ್ಯಕ್ರಮಗಳನ್ನು ಸುಗಮವಾಗಿ ಸಾಗುವಂತೆ ಮಾಡಿದಂಥ SP ಅಣ್ಣನವರಿಗೂ ಕೂಡ ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತಾ, ಕೋಶಾಧ್ಯಕ್ಷೆಯಾಗಿ ಮೌನವಾಗಿ ನನಗೆ ಸಹಕಾರ ನೀಡುತ್ತಂಥ ರತ್ನಾ ಬೆಲ್ಲದವರಿಗೂ ಕೂಡ ನನ್ನ ಆತ್ಮೀಯ ವಂದನೆ ಸಲ್ಲಿಸುತ್ತಾ, ನಮ್ಮ ಬೆಳಗಾವಿ ಜಿಲ್ಲೆಯ ಕಿರೀಟಪ್ರಾಯಾದ ಸಾಹಿತಿಗಳಾದ ನಮಗೆಲ್ಲ ಮಾರ್ಗದರ್ಶನ ನೀಡುತ್ತಿರುವಂಥ, ಇನ್ನು ಈಗ ಹೇಳಿದ್ರು ನನಗೆ, ಮೊದಲ ಹಚ್ಚೇವು ಕನ್ನಡ ದೀಪ ಹಾಡ್ಬೇಕ್ರಿ, ಆಮೇಲೆ ನಾಡಗೀತೆ ಹಾಡ್ಬೇಕಂತ, ಇಂಥ ಮಾರ್ಗದರ್ಶನ ನೀಡುತ್ತಿರುವಂಥ ನಮ್ಮ ಸರ್ಜು ಕಾಟ್ಕರ್ ಅಣ್ಣನವರಿಗೆ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಹಿರಿಯರಾದಂಥ ಕನ್ನಡ ಪ್ರೇಮಿಯಾದ ಡಾಕ್ಟರ್ ರಾಜಶೇಖರ ಅಣ್ಣವರಿಗೂ ಕೂಡ ವಂದಿಸುತ್ತಾ ನಮಿಸುತ್ತಾ, ನಮ್ಮ ತಾಲೂಕಾ ಅಧ್ಯಕ್ಷರಾದ ದಳವಾಯಿ ಸರ್ ಹಾಗೂ ಅವಲಕ್ಕಿ ಸರ್, ನಮ್ಮ ಮತ್ತೊಬ್ಬಕ್ಕೆ ಗೋಕಾಕ ಮಧುಬಾವಿ ಮೇಡಮ್, ಒಬ್ಬಕ್ಕೇನೆ ಮಹಿಳಾ ಅಧ್ಯಕ್ಷ ನನಗೆ 15 ತಾಲೂಕು ಒಳಗೆ ಒಬ್ಬ ತಾಲೂಕಾ ಮಹಿಳಾ ಅಧ್ಯಕ್ಷೆ, ಅವಳಿಗೂ ಕೂಡ ನಾನು ಆತ್ಮೀಯ ವಂದಿಸುತ್ತಾ, ನನ್ನ ಬಲಗೈ ಆದಂಥ ಕಾರ್ಯದರ್ಶಿಯಾದ ಮೆಣಸಿನ್ಕಾಯಿ ಅಣ್ಣವರಿಗೂ ಹಾಗೂ ಉಳಿದಂಥ ವೇದಿಕೆ ಮೇಲೆ ಆಸೀನರಾದ ಅವರಿವರೆನ್ನದೇ ಎಲ್ಲರಿಗೂ ವಂದಿಸುತ್ತಾ, ಎದುರಿಗೆ ಬೆಳಗಾವಿಯ ಹೆಚ್ಚು ಕಡಿಮೆ ಎಲ್ಲ ಸಾಹಿತಿಗಳು ಬಂದಿರಿ, ಎಲ್ಲ ಕವಿತ್ರಿಯರುಗಳು ಕೂಡ ಬಂದಿರಿ. ಅವರಿವರನ್ನದೇ ಎಲ್ಲರ ಹೆಸರು ನಿಮ್ಮ ನನ್ನ ಮನದಾಗೈತಿ, ತಗೊಂಡಿಲ್ಲ ಸಿಟ್ಟಿಗೇಳಬೇಡ್ರಿ. ಎಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಆಡ್ತೇನೆ. ಒಂದು ನಮ್ಮ ಕನ್ನಡ ಪ್ರೇಮಿಯರು ಒಂದು ಕವಿತೆ ಬರೆದು ಕೊಟ್ರ, ಎರಡ ಸಾಲಿಂದ ಮೊದಲು ಅದನ್ನು ಓದ್ತೀನಿ, ನಂತರ ಹೇಳ್ತೀನಿ. ಗಡಿಯಲ್ಲಿ ಏನಿಲ್ಲ ಏನಿಲ್ಲ, ಗಡಿಯಲ್ಲಿ ಯಾರೂ ಕೇಳೋರಿಲ್ಲ, ಬಂತಲ್ಲ ಬಂತಲ್ಲ ಸಿನೋಳಿಗೆ ಮುಂಬೈ ಬಂತಲ್ಲ, ಬಂತಲ್ಲ ಬಂತಲ್ಲ ಸಿನೋಳಿಗೆ ಮುಂಬೈ ಬಂತಲ್ಲ, ಮಹಾರಾಷ್ಟ್ರ ಸರ್ಕಾರ ನಮ್ಮನೆ ಹೊಸ್ತಿಲಲ್ಲಿ ನಿಂತಲ್ಲ, ಮಹಾರಾಷ್ಟ್ರ ಸರ್ಕಾರ ನಮ್ಮನೆ ಹೊಸ್ತಿಲಲ್ಲಿ ನಿಂತಲ್ಲ, ಬೆಂಗಳೂರು ಸರ್ಕಾರ ನಮ್ಮ ಕಡೆಗೆ ಬರಲಿಲ್ಲ, ಸುವರ್ಣಸೌಧ ಬಣಬಣ ಎನ್ನುವುದು ತಪ್ಪಲಿಲ್ಲ, ಸುವರ್ಣಸೌಧ ಬಣಬಣ ಎನ್ನುವುದು ತಪ್ಪಲಿಲ್ಲ, ಗಡಿ ಪಡಿ ಯಾವುದೂ ನಮ್ಮವರಿಗೆ ಗೊತ್ತಿಲ್ಲ, ಗೊತ್ತಿದ್ರೂ ನಿದ್ದೆಯಿಂದ ಏಳುವುದಿಲ್ಲ, ಗೊತ್ತಿದ್ರೂ ನಿದ್ದೆಯಿಂದ ಏಳೋದಿಲ್ಲ, ಬಾಯಿ ಬಿಡೋದಕ್ಕೂ ನಮ್ಮವರು ಅವರನ್ನು ಬಿಡೋದಿಲ್ಲ, ಬಾಯಿ ಬಿಡೋದಕ್ಕೂ ನಮ್ಮವ್ರನ್ನ ಅವರು ಬಿಡೋದಿಲ್ಲ. ನೋಡಿ ಎಂಥ ಸುಂದರವಾಗಿ ಬರ್ದಾರ. ಯಾಕಂದ್ರೆ ಮಹಾರಾಷ್ಟ್ರ ಸರ್ಕಾರ ಬೆಳಗಾವಿಯಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿರುವ ಮಹಾರಾಷ್ಟ್ರದಲ್ಲೇ ಇದೆ ಅದು ಸಿನ್ನೋಳಿ ಗ್ರಾಮ. ಆ ಗ್ರಾಮದಲ್ಲಿ ಗಡಿ ತಂಟೆ ವಿವಾದದ ಸಲುವಾಗಿ ಒಂದು ಆಫೀಸ್ ತೆಗೆದ ಇವತ್ತೇ ಒಬ್ಬರು ಅಧಿಕಾರಿಯನ್ನು ಅಲ್ಲಿ ನೇಮಿಸಿದ್ದಾರೆ. ಆ ಅಧಿಕಾರಿ ಕೂಡ ಆಫೀಸ್ಗೆ ಬಂದಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ ಅಳಿಗೆ ಆಡಕ್ಕೆ ತಯಾರಿಲ್ಲ, ಈ ಕಡೆ ಹೊಳ್ಳಿ ನೋಡಕ್ಕೂ ತಯಾರಿಲ್ಲ. ಹೆಂಗಾಗ್ಯದ ಅಂದ್ರೆ ನಮ್ಮ ಗಡಿ ಮಂದಿದ ಕೂಗ ಅರಣ್ಯ ರೋದನವಾಗಿದೆ. ಅರಣ್ಯದಾಗ ಪ್ರಾಣಿಗಳು ಕೂಗು ಹಾಕ್ತಾವಲ್ಲ, ಅದನ್ನ ಯಾರು ಕೇಳ್ತಾರೆ? ಯಾರೂ ಕೇಳೋದಿಲ್ಲ. ಹಂಗೆ ನಮ್ಮ ಗಡಿ ಮಂದಿದ ಕೂಗು ಏನಾಗ್ಯದ? ಅರಣ್ಯ ರೋದನೆ ಆಗಿದೆ. ಇದು ನಮ್ಮ ಪರಿಸ್ಥಿತಿ. ಸುವರ್ಣಸೌಧಕ್ಕೆ ನಮಗೇನೂ ಕೊಡೋದು ಬೇಡ, ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಕೊಟ್ರೆ ಸಾಕು. ಬೇಡಪ್ಪ ಅದು ಕೊಡೋ ಮರ್ಜಿ ಇಲ್ಲ ಬಿಡ್ರಿ. ನಾವು ಹೋದ ಸಲ ಆದರೂ ಕನ್ನಡ ಮಂತ್ರಿಗೆ ಹೇಳಿದ್ದೆ, ಈ ಸಲ ಆದರೂ ವಿಧಾನಸೌಧಕ್ಕೊಮ್ಮೆ ಹೇಳೇ ಬರ್ತೇನೆ ನಾ ಕಾಯಮಾಗಿ. ಒಂದು ಗಡಿ ಅಭಿವೃದ್ಧಿ ಒಂದು ಪ್ರಾಧಿಕಾರ ನಮ್ಮ ಸುವರ್ಣಸೌಧಕ್ಕೆ ಕೊಟ್ಟು ಬಿಡ್ರಿ. ಬರೇ ಕೇವಲ ಗಡಿ ಅಭಿವೃದ್ಧಿ ಪ್ರಾಧಿಕಾರ, ಉಳಿದೆಲ್ಲ ನೀವು ಬೆಂಗಳೂರವ್ರ ಇಟ್ಕೋರಿ. ಒಮ್ಮೆ ಆದರೂ ಬೆಂಗಳೂರವ್ರು ಈ ಕಡೆ ಬರೋದು ಬೇಡ, ನಾವೇ ಹೋದ ಹೊಳೆ ಅವ್ರ ಈ ಕಡೆ ಬರ್ಬೇಕು ಬೇಡ. ನಮ್ಮ ಕಡೆಯೂ ನೋಡೋಷ್ಟು ಸಾಕಷ್ಟು ಪ್ರವಾಸಿ ಸ್ಥಾನ ಅದಾವ, ಅವೆಲ್ಲ ಅಭಿವೃದ್ಧಿ ಪಡೋಕೆ ಬೇಡ. ಅವ್ರ ಯಾವಾಗ ನೋಡ್ಬೇಕು ನಮ್ಮ ಜಾಗಗಳು, ನಾವೇ ನೋಡೋದ ಹೊಳೆ ಬೇಡ. ಅವರು ಕೂಡ ಇಲ್ಲಿ ಬರಬೇಕು. ಕೆಲವೊಂದು ಇಲಾಖೆ ನಮ್ಮಲ್ಲಿ ಕೂಡ ಸುವರ್ಣಸೌಧದಲ್ಲಿ ಪ್ರಾರಂಭ ಆಗಬೇಕಂತೇಳಿ ನಾನು ಕಳಕಳಿಯಾಗಿ ಹೇಳ್ತೀನಿ. ನೆನ್ಪಿಟ್ಕೋರಿ, ಹೆದ್ದಾರಿ ನಿರ್ಮಾಣ ಪ್ರಾಧಿಕಾರ ನಮ್ಮ ಬೆಳಗಾವಿಯಿಂದ ಕಿತ್ತು ಹೋಯ್ತು. ನಿಮಗೆ ಎಷ್ಟು ಮಂದಿಗೆ ಗೊತ್ತಿದ್ದಿಲ್ಲೋ ಗೊತ್ತಿಲ್ಲ. ಮಂಡ್ಯಕ್ಕೆ ಹೋಯ್ತದು. ಹೆಂಗೆ ಹೋಯ್ತು? ಬೆಳಗಾವಿಯವರು ಗಪ್ಪಿದ್ದಾಗ ಹೋತು. ನಾನು ಮಾನ್ಯ ದಿವಂಗತ ಸುರೇಶ್ ಅಂಗಡಿಯವ್ರ ಜೊತೆಗೆ ಇದನ್ನು ಜಗಳಾಡಿದ್ದೆ MP ಅವ್ರ ಜೋಡಿ. ನೋಡಿ, ಹೀಗೆ ಮಾಡಿದ್ರೆ ತಾಂತ್ರಿಕ ವಿಶ್ವವಿದ್ಯಾಲಯನೂ ಕೂಡ ಅವ್ರು ತೊಗೊಂಡು ಹೋಗ್ತಾರೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಇಲ್ಲಿಂದ ಜಗ ಬಿಡೋದದ. ಬೆಳಗಾವಿಯವರೇ ಎಚ್ಚರಾಗರಿ, ಜಿಲ್ಲೆಯವರೇ ಎಚ್ಚರಾಗರಿ, ನಿಮ್ಮಲ್ಲಿ ಇದ್ದಂಥ ತಾಂತ್ರಿಕ ವಿಶ್ವವಿದ್ಯಾಲಯನ ಬಿಟ್ಟು ಕೊಡಬೇಡ್ರಿ. ಇದನ್ನು ಹೇಳ್ತಾ ನಾನು ಇನ್ನೂ ಒಂದು ವಿಷಯ ಹೇಳ್ಪಡಿಸ್ತೀನಿ. ಬೀದರ್ನಲ್ಲಿ ಕನ್ನಡ ಮಾಧ್ಯಮದಲ್ಲಿ ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭವಾಗಿ ಈ ವರ್ಷ ಪ್ರಥಮ ಬ್ಯಾಚಿನ ಇಂಜಿನಿಯರ್ಗಳು ಹೊರಬಿದ್ದಿದ್ದಾರೆ. ಬೀದರ್ನಲ್ಲಿ ಪ್ರಾರಂಭವಾದ ಕನ್ನಡ ಮಾಧ್ಯಮದ ಇಂಜಿನಿಯರಿಂಗ್ ಕಾಲೇಜು ಬೆಳಗಾವಿಯಲ್ಲಿ ಯಾಕಿಲ್ಲ? ಬೆಳಗಾವಿಗೆ ಯಾಕೆ ಪ್ರಾರಂಭ ಮಾಡಿಲ್ಲ? ಇದನ್ನು ನಮ್ಮ ನಾವೇ ಕೇಳಿಕೊಳ್ಳುವಂಥ ಪ್ರಶ್ನೆ. ಅಷ್ಟೇ ಅಲ್ಲ, ವೈದ್ಯಕೀಯ ಕಾಲೇಜು ಕೂಡ ಅಜ್ಜವರ ಕನ್ನಡ ಮಾಧ್ಯಮ ಒಳಗೆ ಪ್ರಾರಂಭ ಆಗಬೇಕು. ಯಾಕಂದ್ರೆ ಹಿಂದಕ್ಕೆಲ್ಲ ವೈದ್ಯ ವೃತ್ತಿ ಆಯಾ ರಾಜ್ಯ ಭಾಷೆಯಲ್ಲೇ ಇರ್ತಿದ್ದು, ಕನ್ನಡದ ವೈದ್ಯಕೀಯದಲ್ಲಿ ಇರಲಿಲ್ಲ. ಖಂಡಿತ ಇದೆ. ನಮ್ಮ ಜನ ಸಾಹಿತ್ಯ ತೆಗೀರಿ, ಸಾಕಷ್ಟು ವೈದ್ಯಕೀಯ ಸಾಹಿತ್ಯ ಸಿಗ್ತದೆ. ನಮ್ಮ ವಚನ ಸಾಹಿತ್ಯ ತಗೋರಿ, ಸಾಕಷ್ಟು ಅಲ್ಲಿ ವೈದ್ಯಕೀಯ ಸಾಹಿತ್ಯ ಸಿಗ್ತದೆ. ಇಷ್ಟೆಲ್ಲ ಇದ್ದಾಗ ನಮ್ಮ ಕನ್ನಡದಲ್ಲಿ ಯಾಕೆ ವೈದ್ಯಕೀಯ ಸಾಹಿತ್ಯ ಬರಬಾರ್ದು, ವೈದ್ಯಕೀಯ ವಿದ್ಯಾಭ್ಯಾಸ ಯಾಕೆ ಆಗಬಾರ್ದು ಅಂಥೇಳಿ ನನ್ನೊಂದು ಪ್ರಶ್ನೆ. ಅದು ನಿಮಗೂ ಕೂಡ ಅದು ಪ್ರಶ್ನೆನ ನೀವೆಲ್ಲರೂ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ದನಿ ತೆಗೀರಿ ಅಂತ ಹೇಳ್ತಾ, ನೋಡಿ, ನಾನು ಇನ್ನೊಂದು ಕಳಕಳಿ ವಿನಂತಿ ಏನು ಮಾಡ್ಕೋತಾ ಇದ್ದೀನಿ ಅಂದ್ರೆ, ಕನ್ನಡಿಗರ ಜಾಣತನದ ಬಗ್ಗೆ ಎರಡು ಪ್ರಶ್ನೆನೇ ಇಲ್ಲ. ನಾ ಭಾಳಷ್ಟು ಕನ್ನಡ ಇತಿಹಾಸ ಹೇಳುವುದಿಲ್ಲ, ಯಾಕಂದ್ರೆ ಅದ್ರ ಮ್ಯಾಲೆ ಮಧ್ಯಾಹ್ನದಾಗ ಗೋಷ್ಠಿ ಒಳಗೆ ಮಾತಾಡೋದು ಪಂಡಿತರು ಎಲ್ಲ ಮಾತಾಡ್ತಾರೆ, ಅದನ್ನೇ ನಾನು ಮತ್ತೆ ಮತ್ತೆ ಹೇಳ ಬಯಸ್ತಿಲ್ಲ. ಆದ್ರೆ ಒಂದೆರಡು ನಿಜ ಸಂಗತಿ ಮಾತ್ರ ಹೇಳ್ತೇನೆ ನಾನು. ಕನ್ನಡಿಗರ ಜಾಣತನದ ಬಗ್ಗೆ ಎರಡು ಮಾತುಗಳನ್ನು ಹೇಳ ಬಯಸ್ತೀನಿ. ಎಷ್ಟು ಶಾಣ್ಯರಿದ್ರಪ್ಪ ನಮ್ಮ ಹಿರಿಯರಂದ್ರೆ, ಕೆಲವೊಂದು ಫಲಕಗಳನ್ನು ಶಿಲಾದಾಗ ಬರೆದು ದಾರಿಯೊಳಗೆ ಹಾಕ್ತಿದ್ರು. ಅದನ್ನು ನಮ್ಮವರಿಗೆ ಸರಿಯಾಗಿ ಓದಾಕ ಬರಲಿಲ್ಲರಿ, ಇವತ್ತಿಗೂ ಬರೋದಿಲ್ಲ. ನಮ್ಮ ಊರಾಗ ನಾನೇ ಅನುಭವಿಸಿದ್ದು ಹೇಳ್ತೇನೆ. ನಮ್ಮ ಹೊಲಕ್ಕೆ ಹೋಗೋ ಮುಂದೆ ದಾರ್ಯಾಗ ಒಂದು ಹಳ್ಳದ ದಂಡಿಗೆ ಒಂದು ಪತ್ರಿ ಗಿಡ ಇತ್ತು. ಕಂಟಿ ಕಂಟಿ ಪತ್ರಿ ಕಂಟಿ ಅಂತಾರಲ್ಲ, ಆ ಪತ್ರಿ ಗಿಡದ ತಳಗ ಒಂದು ಬಸವಣ್ಣ ಮೂರ್ತಿ, ಒಂದು ಚಿಕ್ಕದು ಇಷ್ಟೇ. ಆ ಮೂರ್ತಿ ಅಂತೇಳಿ ಒಂದು ಶಿಲಾಫಲಕಿತ್ತು. ಆ ಶಿಲಾಫಲಕದಾಗ ಎರಡು ಚಿತ್ರ, ಒಂದು ಎತ್ತ, ಒಂದು ಕತ್ತಿ ಚಿತ್ರ. ಎತ್ತಿನ ಎದುರಿಗೆ ಒಂದು ಕತ್ತಿ ಚಿತ್ರ. ಎಲ್ಲರೂ ಹೋಗೋರು, ನಮ್ಮ ಅವ್ವಗಳು ನಮ್ಮ ಅಪ್ಪಗಳು ಹೇಳೋರು, ಅಮಾಸಿಗೊಮ್ಮೆ ಕಾಯಿ ಹೊಡಿಸ್ಕೊಂಬರ್ರಿ, ಕಾಯಿ ಹೊಡಿಸ್ಕೊಂಬರ್ರಿ. ಎಲ್ಲರೂ ಹೋಗಿ ಅಮಾಸಿ ಕಾಯಿ ಹೊಡಿಸ್ತಿದ್ದೆವು. ಹಾದಿಗೆ ಹೋಗೋ ಮುಂದೆ ಬರೋ ಮುಂದೆ ಅದಕ್ಕೆ ನಮಸ್ಕಾರ ಮಾಡ್ತಿದ್ದೆವು. ಒಮ್ಮೆ ಆ ಶಿಲಾಫಲಕದ ಅರ್ಥ ಮಾಡ್ಕೊಳ್ಳಿಲ್ಲ ಯಾರು. ಆದ್ರೆ ನಮ್ಮ ಜಾಣ ಇಂಜಿನಿಯರ್ಗಳು ಬೇರೆ ರಾಜ್ಯದಿಂದ ಕೃಷ್ಣ ಡ್ಯಾಮ್ ಕೃಷ್ಣ ನಮ್ಮ ಆಲಮಟ್ಟಿದಲ್ಲಿ ಡ್ಯಾಮ್ ಕಟ್ಟಲು ಬಂದಂಥ ಬೇರೆ ರಾಜ್ಯದ ಇಂಜಿನಿಯರ್ಗಳು ಇದನ್ನು ಅರ್ಥ ಮಾಡಿಕೊಂಡ್ರು. ಒಂದು ದಿವಸ ಬಂದವರೇ ಬಡ ಬಡ ಏನು ಮಾಡಿದ್ರು ಅಂದ್ರೆ ಆ ಶಿಲಾಫಲಕ ಕಿತ್ತಿ ಅದ್ರ ತಳಗೆ ಇರುವಂಥ ನಿಧಿಯನ್ನು ಹೊತ್ಕೊಂಡು ಹೋಗ್ಬಿಟ್ರು. ಅಪಾರ ನಿಧಿ ಮತ್ತೊಬ್ಬರ ರಾಜ್ಯದ ಕೈ ಸೇರಿಬಿಡ್ತು. ಏನದರ ಅರ್ಥ ಅಂದ್ರೆ ಎತ್ತೋ ಕತ್ತಿ, ಆ ಕಲ್ಲನ್ನು ಎತ್ತೋ ಕತ್ತಿ ಅಂಥೇಳಿ ಅರ್ಥಗರ್ಭಿತವಾಗಿ ಆ ಶಿಲಾಫಲಕವನ್ನು ನಮ್ಮ ಹಿರಿಯರು ಬರೆದಿಟ್ಟಿದ್ದರು. ಅದನ್ನು ಅರ್ಥ ನಾವು ಮಾಡ್ಕೊಳ್ಳಿಲ್ಲ, ಅದಕ್ಕೂ ಮತ್ತೊಬ್ಬರು ಬೇಕಾದವರು. ಮತ್ತು ಹಾದಿ ಕಲ್ಲುಗಳು ಅವಾಗೆಲ್ಲ ಬುತ್ತಿ ರೊಟ್ಟಿ ಎಲ್ಲ ಇದ್ರ ಮೇಲೆ ಹಾಕೊಂಡು ಹೋಗ್ತಿದ್ರು ಹೆಡ್ಗೆ ಒಳಗೆ. ಎಲ್ಲರೇ ಅದು ವಜ್ಜೆ ಅನ್ನಿಸ್ದಾಗ ಅದನ್ನು ಇಳ್ಸಾಕ ಒಂದು ಹಾದಿ ಬೇಕಲ್ರಿ. ಆ ಎತ್ತರನು ಕಲ್ಲಿನ ಕಂಬ ಇರ್ತಿದ್ವು, ಆ ಕಲ್ಲಿನ ಕಂಬ ಮೇಲೆ ಆ ಬುಟ್ಟಿ ಇಳಿಸ್ತಿದ್ರು. ಇವತ್ತು ಆ ಹಾದಿ ಕಲ್ಲು ಕಳ್ಸೋದೇ ಕಾಣ್ತಾ ಇಲ್ಲ, ಅವನು ಕಿತ್ಕೊಂಡು ಹೋಗ್ಯಾರ, ಎಲ್ಲ ಕಿತ್ಕೊಂಡು ಹೋಗೋರು. ಮತ್ತು ಇವತ್ತು ಏನಾಗ್ಯದ ಅಂದ್ರೆ ಬಹಳಷ್ಟು ನಮ್ಮ ಕನ್ನಡ ಶಾಸನಗಳು ಬೇರೆ ಬೇರೆ ಎಲ್ಲಿ ಸಿಕ್ಕಿದಾವ. ನೇಪಾಳದಲ್ಲಿ ಒಳಕಲ್ಲು ಶಾಸನ ಅಂಥೇಳಿ ಸಿಕ್ಕದ. ಒಂದು ಗೋಡೆ ಒಳಗೆ ಒಳಕಲ್ಲಿನ ಚಿತ್ರ, ಒಳಕಲ್ಲು ಅಂದ್ರೆ ಕುಟು ಕಲ್ಲ, ಆ ಕಲ್ಲಿನ ಸುತ್ತ ಕನ್ನಡದ ಒಂದು ಶಿಲಾಶಾಸನ ಇದೆ ನೋಡಿ. ನಮ್ಮವ್ರು ಎಲ್ಲಿ ಎಲ್ಲಿ ತನಕ ಹೋದ್ರು. ಕಾಶಿಯಲ್ಲಿ ಸಿಗುವುದೇನು ದೊಡ್ಡಾಗದ್ರಿ, ಕಾಶಿ ಒಳಗೂ ಅದ, ಕಾಶಿ ಒಳಗೆ ಜಂಗಮವಾಡಿ ಮಠಾನ ಅದ, ಕನ್ನಡ ಮಠ ಅದು. ಕಾಶಿ ಒಳಗೆ ಸಿಗೋದು ದೊಡ್ಡಾಗದ. ನರ್ಮದಾ ನದಿಯಿಂದ ಉತ್ತರ ಭಾಗಕ್ಕೆ ನಮ್ಮವರು ಗೆದ್ದುಕೊಂಡು ಬಂದ್ರು. ನಮ್ಮ ಆಳರಸರು, ಚಾಲುಕ್ಯರು, ರಾಷ್ಟ್ರಕೂಟರು ನರ್ಮದಾ ದಟಿ ಹೋಗಿದ್ರು. ಆದ್ರೆ ಅಲ್ಲೇ ತಮ್ಮದು ಇದನ್ನು ಸ್ಥಾಪನೆ ಮಾಡಲಿಲ್ಲ. ಅಲ್ಲಲ್ಲೇ ಅವರಿಗೆ ಆಳರಸರನ್ನ ಹಚ್ಚಿ ಮತ್ತೆ ತಮ್ಮ ಸ್ವಸ್ಥಾನಕ್ಕೆ ಬಂದರು. ಇದೆಲ್ಲ ಒಂದು ದೊಡ್ಡ ಕಥೆನೇ. ಇಂಥ ಚಾಲುಕ್ಯ ರಾಷ್ಟ್ರಕೂಟರ ಶಾಸನಗಳು ಭಾರತದ ಉದ್ದಗಲಕ್ಕೂ ಇದ್ದಾವೆ. ಹಡ್ಡಿ ನೋಡೋರಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋಲ್ಲ. ಮಹಾರಾಷ್ಟ್ರ ಸರ್ಕಾರ ಅಂತೂ ಕನ್ನಡ ಶಾಸನಗಳನ್ನು ಎಲ್ಲಿಯೂ ಬಯಲಿಗೆ ತರುವುದಿಲ್ಲ, ಅವ್ರಿಗೆ ಅಂಜಿಕೆ. ಇವೆಲ್ಲ ಶಾಸನಗಳನ್ನು ನಾವು ಎಲ್ಲ ಇದನ್ನು ಮಾಡಿಬಿಟ್ರೆ ಕರ್ನಾಟಕಕ್ಕೆ ಮಹಾರಾಷ್ಟ್ರ ಕೊಡಂತಾರೇನೋ ಇವರು ಅಂಥೇಳಿ ಅದಕ್ಕೆ ಅವ್ರವ್ರ ಬಯಲಿಗೆ ತರುವುದಿಲ್ಲ. ಎಷ್ಟು ಶಾಸನ ಅದಾವ್ರಿ, ನಾವ ಸಣ್ಣವರಿದ್ದಾಗ ನೋಡಿದ್ದದ ಕಂಡಪಟ್ಟಿ ಶಾಸನಗಳು ಎಲ್ಲದೋ ಏನು ಅದೋ ಒಂದೂ ಗೊತ್ತಿಲ್ಲ. ಅವೆಲ್ಲನೂ ಇವತ್ತು ಬರಬೇಕಾಗ್ಯಾವ ಸರ್ಜು ಅಣ್ಣಾರ. ಕನ್ನಡ ಶಾಸನಗಳು ಭಾರತ ಉದ್ದಕ್ಕಲ್ಲೂ ಹರಡಿಕೊಂಡವ, ಅವೆಲ್ಲ ಬರ್ಲಿಕ್ಕೆ ಬೇಕಾಗಿದ್ದಾವ. ಇನ್ನು ಕನ್ನಡ ಭಾಷೆ ಸಾಯು ಭಾಷೆ ಅಂತ ಹೇಳ್ತಾರೆ, ಅದರಷ್ಟು ದಡ್ಡತನ ಮತ್ತೊಂದಿಲ್ಲ. ಕನ್ನಡ ಯಾವಾಗಲೂ ಜೀವಂತ ಉಳಿದಂಥ ನಳನಳಿಸುವ ಭಾಷೆ, ನೆನ್ಪಿಟ್ಕೋರಿ. ಕನ್ನಡಕ್ಕೆ ಸಾವನ ಇಲ್ಲ. ಆಲದ ಟೊಂಗೆ ನೋಡ್ರಿ ಇಲ್ಲ, ಎಲ್ಲೋ ಒಂದು ಬಿಳಿಲು ಒಣಗ್ತಾ ಇರ್ತದ, ಆದ್ರೆ ಮತ್ತೊಂದು ಕಡೆ ಆ ಬಿಳಿಲ ಮತ್ತು ಹೊಸ ಬಿಳಿಲು ಬಿಟ್ಟು ಅಲ್ಲಿ ಚಿಗಿತಿರ್ತದ. ಅದೇ ರೀತಿ ಕನ್ನಡ ಭಾಷೆ ಕೂಡ ಅಷ್ಟೇ. ಇವತ್ತಿಗ ಕೇರಳದ ಪರ್ವತಗಳ ತುದಿಯಲ್ಲಿ ನಮ್ಮ ಹಳೆಗನ್ನಡ ಮಾತಾಡುವ ಜನ ಇದ್ದಾರೆ. ಅದನ್ನು ನಮ್ಮಂಥವ್ರು ಕಂಡು ಹಿಡಿದಿಲ್ರಿ. ಕೇರಳದ DC, Kannada ಬಲ್ಲಂಥ DC ಅದನ್ನು ಕಂಡು ಹಿಡಿದು ಇವರು ಮಾತಾಡುವ ಭಾಷೆ ಹಳೆಗನ್ನಡ ಹಿಡಿದು ಬಹಳ ಖುಷಿಯಾಗಿ ನಿಮಗೇನು ಬೇಕು ಅಂತ ಕೇಳಿದಾಗ ಅವ್ರು ಏನು ಹೇಳಿಲ್ಲ, ಶ್ರೀರಂಗಪಟ್ಟಣದಲ್ಲಿ ನಮಗೆ ದರ್ಶನಕ್ಕೆ ಹೋಗಾಕ ಒಂದು ಸರಳ ಹಾದಿ ಮಾಡಿಕೊಡ್ರಿ ಶ್ರೀರಂಗಪಟ್ಟಣ ಅಂಥೇಳಿ ಕೇಳ್ಕೊಂಡ್ರು. ಯಾರು? ಕೇರಳದ ಪರ್ವತದ ಮೇಲೆ ವಾಸಿಸುವ ಜನಾಂಗ. ಇವತ್ತು ಒಡಿಸ್ಸಾದಲ್ಲಿ, ಮಧ್ಯಪ್ರದೇಶದಲ್ಲಿ ಕನ್ನಡ ಮಾತಾಡುವ ಊರು ಊರಿಗೆ ಊರು ಸಿಕ್ಕಾವ, ಇಡೀ ಊರೇ ಕನ್ನಡ ಮಾತಾಡುವಂಥವು. ಮಹಾರಾಷ್ಟ್ರದಲ್ಲಿ ಕನ್ನಡ ತಾಲೂಕಿದೆ, ನಮ್ಮ ಬಿಗ್ತನಾಗಿದ್ದಾವೆ ತವ್ರ ಮನೆಯವು ಕನ್ನಡ ತಾಲೂಕಿದೆ, ಇಡೀ ತಾಲೂಕಿನ ಜನನೇ ಕನ್ನಡ ಮಾತಾಡ್ತಾರೆ. ಇದು ಏನು ತೋರಿಸ್ತದಂದ್ರೆ ಒಂದು ಕಾಲಕ್ಕೆ ಕನ್ನಡ ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರದಿಂದ ದಕ್ಷಿಣ ತುದಿಯಕ್ಕೆ ಹಬ್ಬಿದಂಥ ಭಾಷೆ. ಆದ್ರೆ ಬರ್ಬರ್ತೇನಾಯಿತು, ದಕ್ಷಿಣದಿಂದ ತಮಿಳರು ಒತ್ಕೊಂತ ಬಂದರು, ಉತ್ತರದಿಂದ ಪರಭಾಷೆ ಪರಧರ್ಮಗಳು ನಮ್ಮನ್ನು ಒತ್ಕೊಂತ ಬಂದು, ಹೀಗಾಗಿ ಕನ್ನಡ ಸ್ಯಾಂಡ್ವಿಚ್ನ ಸ್ಥಿತಿ ಆಗಿ ನಡು ಅಪ್ಪಚ್ಚಿ ಹಾಕ್ಕೊಂತ ಬಂದು ಇವತ್ತು ಇಷ್ಟೇ ಉಳ್ಕೊಂಡೇವು ನಾವು. ಕಾವೇರಿಂದ ಕೃಷ್ಣಾತನ ಅಷ್ಟ ಗೋದಾವರಿ ಹೋಗ್ಬಿಡ್ತಾರೆ. ಕೃಷ್ಣಾತನ ನಾವು ಇಟ್ಕೊಳ್ಳೋದು ವಜ್ಜಾಗ್ಯದ. ಭೀಮಾ ನದಿ ದಂಡೆಯವರು ಕೈ ಬಿಡ್ತಾ ಇದ್ದಾರೆ. ಕೃಷ್ಣಾತನಾರೇ ನಾವು ಕಾಪಾಡ್ಕೊಳ್ಳೋದು ವಜ್ಜಾಗಿಬಿಟ್ಟದ ನಮಗೆ. ಇದು ನಮ್ಮ ಕನ್ನಡದ ಸ್ಥಿತಿಗತಿ. ಇನ್ನು ನಾವು ಮತ್ತೆ ಇನ್ನೊಂದು ಭಾಷೆಗೆ ಬರ್ತೀನಿ ನಾನು. ಸಾಹಿತ್ಯ ಭಾಷೆ ಅಂದ್ರೇನು? ಒಂದು ಸಂವಹನದ ಮಾಧ್ಯಮ, ಯಾವುದಾದ್ರೂ ಇರ್ಬೋದು. ಅದು ಕನ್ನಡ ಭಾಷೆ ಇರಬೇಕು, ಮತ್ತೊಂದು ಇರಬೇಕು. ಸಾಹಿತ್ಯ ಅಂದರೆ ಏನು? ಒಂದು ಸುಂದರವಾದ ಪದಗಳ ಸಮುಚ್ಚಯವೇ ಸಾಹಿತ್ಯ. ಅಂಥ ಸಾಹಿತ್ಯ ಬರೋರಿಗೆ ಸಾಹಿತಿಗಳು ಅಂತಾರೆ. ಇವತ್ತು ಸರ್ಜು ಕಾಟ್ಕಾಡ ಅನ್ನೋರಿಗೆ ಸಾಹಿತ್ಯ ಅಂತಾರೆ. ನನ್ನಂತಕ್ಕೆ ಅನ್ನೋದಿಲ್ಲ, ಯಾಕಂದ್ರೆ ನಂದು ಸುಂದರವಾದ ಅಲ್ಲ. ಸುಂದರವಾದ ಸಾಹಿತ್ಯಗಳನ್ನು ಬರೆಯೋರಿಗೆ ಏನಂತಾರೋ ಸಾಹಿತ್ಯ ಅಂತಾರೋ. ಅಂಥ ಕನ್ನಡದ ಸಾಹಿತ್ಯ ಏನಾಗಿತ್ತಪ್ಪ ಅಂದ್ರೆ, ಜಿನಧರ್ಮ, ಜೈನ ಧರ್ಮದ ಅತಿ ಮಡಿವಂತಿಕೆಯಿಂದ ಜೈನ ಧರ್ಮ ಒಪ್ಕೊಂಡಿದ್ದು ದಕ್ಷಿಣದಲ್ಲಿ ಕನ್ನಡ ಭಾಷೆಯನ್ನು. ಅದು ಭಾಳಷ್ಟು ಅತಿ ಮಡಿಕೆಯಿಂದ ಜೈನ ಧರ್ಮ ನಶಿಸ್ಕೊತ ಬಂತು. ಅದ್ರ ಜೊತೆಗೆ ಕನ್ನಡ ಭಾಷೆ ಕೂಡ ಕಡಿಮೆ ಆಕ್ಕೊಂತ ಕಡಿಮೆ ಆಕ್ಕೊಂತ ಬಂತು. ಅದೇ ವೇಳೆಗೆ ನಮ್ಮ ಅಣ್ಣ ಬಸವಣ್ಣ ಏನು ವಿಚಾರ ಮಾಡಿದ್ರಂದ್ರೆ, ಇಲ್ಲೆಲ್ಲ ಆಡೋದೆಲ್ಲರೂ ಕನ್ನಡ ಭಾಷೆ, ಆಡು ಭಾಷೆ, ಇದರಲ್ಲೇ ನಾವು ವಚನಗಳನ್ನು ಹೇಳೋಣ, ಇದರಲ್ಲೇ ಉಪದೇಶ ಮಾಡೋಣ ಅಂಥೇಳಿ ವಚನ ಸಾಹಿತ್ಯವನ್ನು ತಯಾರು ಮಾಡಿದರು. ನೋಡಿ, ಜಗತ್ತಿನಾಗ ಪ್ರಪ್ರಥಮವಾಗಿ ವಚನಗಳ ಸಾಹಿತ್ಯವನ್ನು ತಯಾರು ಮಾಡಿದ್ದು ಕನ್ನಡ ಭಾಷೆ ಒಂದೇ. ಅದನ್ನು ಸ್ಥಾಪನೆ ಮಾಡಿದವರು ಬಸವಣ್ಣವರು. ಜಗತ್ತಿನ ಇನ್ಯಾವುದೇ ಭಾಷೆಯಲ್ಲಿಲ್ಲ, ನಮ್ಮಲ್ಲೇ ವಚನ ಸಾಹಿತ್ಯ ತಯಾರಾದಿಂದ ಬೇರೆ ಬೇರೆ ಭಾಷೆಗಳಲ್ಲಿ ಆ ಪ್ರಕಾರ ಹೊರಟು. ಉದಾಹರಣೆ ಕಾಶ್ಮೀರದ ದೋಹಾ. ಆದ್ರೆ ಪ್ರಥಮವಾಗಿ ತಯಾರಾಗಿದ್ದು ನಮ್ಮ ಕನ್ನಡ ಭಾಷೆಯಲ್ಲಿ. ಇದನ್ನು ಹೇಳಕ್ಕೆ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತದ. ಅದೇ ರೀತಿ ದೇವಭಾಷೆ ದಾಸರು ಅಲ್ಲಿ ತನ ಸಂಸ್ಕೃತನ ಅಪ್ಕೊಂಡಿದ್ದ ಜನ ಕನ್ನಡವನ್ನು ಅಪ್ಕೊಂಡ್ರು. ಯಾವಾಗ ವಚನಗಳು ಕನ್ನಡದಲ್ಲಿ ಜನಪ್ರಿಯ ಆದವು, ದಾಸರು ಕೂಡ ಕನ್ನಡದಲ್ಲಿ ಹಾಡಕ್ಕೆ ಪ್ರಾರಂಭ ಮಾಡಿದರು. ದಾಸ ಸಾಹಿತ್ಯ ಕೂಡ ತುಂಬ ಉತ್ತುಂಗಕ್ಕೆ ಏರ್ತು. ಹೀಗಾಗಿ ಕನ್ನಡ ಭಾಷೆ ಏನಾಯಿತು? ದೇವಭಾಷೆ ಆಯಿತು. ಜಿನ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಬಂದು ಕನ್ನಡ ಭಾಷೆ ದೇವಭಾಷೆ ಅನಿಸ್ಕೊಂತು. ಇಂಥ ಭಾಷೆಗೆ ಸಾವಿಲ್ರಿ. ನಾವೆಲ್ಲಾರ ಕನ್ನಡ ಶಾಲೆ ಮುಚ್ಚಾಕ ವಿಚಾರ ಮಾಡಿದ್ರೆ ಆಸ್ಟ್ರೇಲಿಯಾದಲ್ಲಿ ಅದು ಕನ್ನಡ ಶಾಲೆಗಳು ಪ್ರಾರಂಭ ಆಗಿದಾವೆ. ಚಪ್ಪಾಳೆ ಹಾಕ್ರಿ. ಆಸ್ಟ್ರೇಲಿಯಾದಲ್ಲಿ ಕನ್ನಡ ಭಾಷೆಯ ಹೈಸ್ಕೂಲ್ನಲ್ಲಿ ಒಂದು ಇದು ಇದೆ, ವಿಷಯಗಳಿದೆ. ಕನ್ನಡ ಪ್ರಾಥಮಿಕ ಶಾಲೆ ಪ್ರಾರಂಭ ಆಗಿದಾವ. ಅಮೇರಿಕಾದ ಒಂದು ರಾಜ್ಯದಲ್ಲಿ 8 ದಿವಸ, ನಾವು ಕನ್ನಡ ರಾಜ್ಯೋತ್ಸವ ಒಂದೇ ದಿವಸ ಮಾಡ್ತೀವಿ, ಅವರು ಕಂಟಿನ್ಯೂಸ್ 8 ದಿವಸ ಕನ್ನಡ ರಾಜ್ಯೋತ್ಸವ ಮಾಡಲು ಅಲ್ಲಿ ರಾಜ್ಯ ಸರ್ಕಾರ ಅನುಮತಿ ಕೊಟ್ಟಿದೆ. ಇದೆಲ್ಲ ಏನು ಹೇಳ್ತಾ ಇದೆ? ಕನ್ನಡದ ಬಿಳಿಲು ಮತ್ತೋ ಮತ್ತೆಲ್ಲಿಯೋ ಅದನ್ನು ತನ್ನ ಬಿಳಿಲನ್ನು ಬಿಡುತ್ತಾ, ಬೇರನ್ನು ಭದ್ರಪಡಿಸಿಕೊಳ್ಳುತ್ತಾ ತನ್ನ ಟೊಂಗೆಯನ್ನು ವಿಸ್ತಾರ ಮಾಡಿಕೊಳ್ಳೋ ಹೊರಟಿದೆ. ಅಂಥ ಭಾಷೆಗೆ ಸಾವಿಲ್ಲ, ಸಾವಿಲ್ಲ, ಸಾವಿಲ್ಲ. ನಾವೆಲ್ಲರೂ ಮಹಾರಾಷ್ಟ್ರದವರು ಹಾಗೂ ಕರ್ನಾಟಕದ ಜನರು ಆತ್ಮೀಯವಾಗೇ ಇರ್ತೇವೆ. ಕೆಲವೊಬ್ಬರಿಂದ ನಮ್ಮಲ್ಲಿ ವೈಮನಸ್ಸು ಅಂಥೇಳಿ ತೋರಿಸ್ಕೊಡ್ತಾರೆ, ಅದು ಬೇಡ. ನಾವೆಲ್ಲರೂ ಪ್ರೀತಿಯಿಂದ ಕೂಡಿ ಬಾಳೋಣ, ನಾವೆಲ್ಲರೂ ಪ್ರೀತಿಯಿಂದ ಇರೋಣ. ಯಾಕಂದ್ರೆ ಕನ್ನಡ ಭಾಷೆ ಕನ್ನಡ ಜನರಿಂದಲೇ ಮಹಾರಾಷ್ಟ್ರ ಹುಟ್ಟಿದ್ದು, ಮರಾಠಿ ಹುಟ್ಟಿದ್ದು. ಅದನ್ನು ನಾವು ಮರೆಯೋದು ಬೇಡ. ನಾವು ಅದನ್ನು ಯಾವಾಗಲೂ ನೆನಪಿಟ್ಕೊಳ್ತಾ ಕನ್ನಡ ಮರಾಠಿಗರು ನಾವೆಲ್ಲ ಒಂದೇ ಅಂತಿರೋಣ ಅಂತ ಹೇಳ್ತಾ, ಎಲ್ಲ ನಾನಾ ಮಾತಾಡಿಬಿಟ್ರೆ ಮುಂದೆ ಅವ್ರಿಗೆ ಮಾತಾಡೋಕ್ಕೇನೂ ಉಳಿಯಂಗಿಲ್ಲ. ಅದಕ್ಕೆ ಇಷ್ಟಕ್ಕೆ ನಿಲ್ಲಿಸಿ ನನ್ನ ಸಾಹಿತ್ಯ ಸಮ್ಮೇಳನ ಮೂರಾಗ್ಯಾವ್ರಿ. ಮ್ಯಾಲೆ ಬೆಂಗಳೂರಿಂದ ರೊಕ್ಕ ಬಂದಿಲ್ಲ, ರೊಕ್ಕಿಲ್ಲ, ಈ ಸಲ ನನಗೆ ಕೊಡೋಕ್ಕಾಗೋದಿಲ್ಲ ಅಂಥೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳೇ ಬಿಟ್ಟಾರ. ಆ ಪ್ರಕಾರ ನಾನು ಎಲ್ಲ ತಾಲೂಕದವ್ರಿಗೆ ಕರೆದು ಹೇಳಿದ್ದೆ, ನೋಡಪ್ಪ ರಾಜ್ಯದಾಗ ರೊಕ್ಕಿಲ್ಲಂತ, ಮತ್ತು ಈ ಸಲ ಸಾಹಿತ್ಯ ಸಮ್ಮೇಳನ ಆಗೋದು ಭಾಳ ವಜ್ಜೆ ಅದ, ನಿಮಗೆ ಯಾರ ದೇಣಿಗೆಗಳು ಸಿಗ್ತಿದ್ರೆ, ದೇಣಿಗೆ ಕೊಡ್ತಿದ್ರೆ ನೀವು ಸಮ್ಮೇಳನ ಮಾಡಿರಿ, ನನ್ನ ಸಂಪೂರ್ಣ ಸಹಕಾರ ಇದೆ ಅಂತ ಹೇಳಿದಾಗ, ಮೊದಲು ನಮ್ಮದು ಖಾನಾಪುರ ತಾಲೂಕಿನಲ್ಲಿ ಸಾಹಿತ್ಯ ಸಮ್ಮೇಳನ ಜರುಗಿತು. ಅಲ್ಲಿ ಸರ್ವಾಧ್ಯಕ್ಷರು ಆದರು. ಇಡೀ ಖಾನಾಪುರವೇ ದೇಣಿಗೆಯನ್ನು ಕೊಡ್ತು. ಅಂತಹ ಸುಂದರವಾದ ಒಂದು ಅಖಿಲ ಭಾರತ ಮಟ್ಟದ ರೀತಿಯಲ್ಲಿ ಖಾನಾಪುರದಲ್ಲಿ ಸಾಹಿತ್ಯ ಸಮ್ಮೇಳನ ಆಯಿತು. ರಾಯಬಾಗ್ ತಾಲೂಕಿನಲ್ಲಿ ಮೊನ್ನೆ ನಾನು ರಾಯಬಾಗಕ್ಕೆ ಹೋಗಿ ಬನ್ನಿ, ಅಲ್ಲಿ ಕೂಡ ಅದ್ಭುತವಾಗಿ ಒಂದು ಸಮ್ಮೇಳನ ಜರುಗಿಸಿದರು. ಅದು ಕೂಡ ಸಂಪೂರ್ಣವಾಗಿ ದೇಣಿಗೆಯಿಂದ. ಇವತ್ತು ಇಲ್ಲಿ ಬೆಳಗಾವಿಯಲ್ಲಿ ನಡೆಯುತ್ತಿರುವುದು ಕೂಡ ಅದರ ಸಂಪೂರ್ಣ ದೇಣಿಗೆಯಿಂದ. ನಮ್ಮ ಮಾನ್ಯ ವಕೀಲರಾದ ಕಿವುಡು ಸೋಮಣ್ಣ ವಕೀಲರು ನಮಗೆ ಅನ್ನದಾನವನ್ನು ನೀಡಿದ್ದಾರೆ. ಹಾಗೂ ಮುಂಜಾನೆ ಅವಲಕ್ಕಿಯನ್ನು ಶ್ರೀ ಶಂಕರ ಗುಡಸ್ ಅವರು ಕೊಟ್ಟಿದ್ದಾರೆ. ಅವ್ರನ್ನ ನಾನು ಇಲ್ಲಿ ನೆನೆಯುತ್ತೇನೆ. ಹಾಗೂ ಈ ಮಹಾಂತ ಭವನ ನಾವು ಕಾರ್ಯಕ್ರಮ ಮಾಡೋಕ್ಕೊಂದು ನೆರಳು ಬೇಕಲ್ರಿ, ಆ ನೆರಳನ್ನು ನಮಗೆ ನೀಡಿದವರು ಮಹಾಂತ ಭವನದ ಆಡಳಿತ ಮಂಡಳಿಯವರು ಹಾಗೂ ಇಲ್ಲಿಯ ಶಿಕ್ಷಕರು ಹಾಗೂ ಮುಖ್ಯ ಗುರುಗಳು ಅಂಥೇಳಿ ನಾನು ಕಳಕಳಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಂದ ಗುರುರಿಂದ ಕೂಡ ಮಹಾಂತ ಇದರದ ಸೊಸೈಟಿ ಎಲ್ಲ ಜನ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಮರಳಿ ಮರಳಿ ಅವರಿಗೆ ಧನ್ಯವಾದಗಳು ಅರ್ಪಿಸುತ್ತಾ, ಮಹಾಂತ ಭವನದ ಆಡಳಿತ ಮಂಡಳಿಯವರಿಗೆ ಇನ್ನೂ 3 ವರ್ಷ ನಂದು ಅಧಿಕಾರ ಇದೆ, ನಿಮ್ಮ ಮಹಾಂತ ಭವನ ಬಿಟ್ಟು ಹೋಗೋದಿಲ್ಲ ರೀ, ವರ್ಷಕ್ಕೊಮ್ಮೆ ಇಲ್ಲಿ ಕಾರ್ಯಕ್ರಮ ಮಾಡ್ತೀನಿ ನಾನು, ಇಲ್ಲಿ ಬರಾಕಿನ ಮೇಲೆ ಮೇಲೆ ಅಂತ ಹೇಳ್ತಾ, ನಮ್ಮ ಕನ್ನಡವು ಯಾವತ್ತೂ ಉಳಿಯಲಿ, ಬೆಳೆಯಲಿ, ಎಲ್ಲರೊಡನೆ ಪ್ರೀತಿಯಿಂದ ಇರಲಿ, ಸಹಕಾರ ಇರಲಿ ಅಂಥೇಳಿ ಆಶಿಸುತ್ತಾ, ಕನ್ನಡ ಉಸಿರಾಗಲಿ, ಕನ್ನಡ ನೆಲ ಹಸಿರಾಗಲಿ, ಕನ್ನಡದ ಜಲ ಯಾವಾಗಲೂ ತುಂಬಿ ತುಳುಕಲಿ ಎಂದು ಹಾರೈಸುತ್ತಾ, ಮಹಾಂತ ಭವನದ ಸೊಸೈಟಿಯ ಎಲ್ಲ ವಿದ್ಯಾರ್ಥಿಗಳು ಭಾಳಷ್ಟು ಅಭಿವೃದ್ಧಿ ಹೊಂದಲಿ. ಇಲ್ಲಿ ಕೂಡಿದಂಥ ಎಲ್ಲ ಕನ್ನಡ ಬಳಗವು ಮತ್ತೆ ಮತ್ತೆ ತಮ್ಮ ಅಭಿವೃದ್ಧಿಯನ್ನು ಹೊಂದಲಿ ಎಂದು ಆಶಿಸುತ್ತಾ, ಅವಕಾಶ ನೀಡಿದಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.